ಸೂಪರ್, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ ಆಕ್ಷನ್ ಪಿಕ್ಚರ್.
ಸೂಪರ್ ಆಗಿದೆ movie, jolly jolly.
Beautiful movie, ultimate movie. ಶಿವಣ್ಣಂಗೆ ಹೊಸಾಗಿಲ್ಲ, ನರ್ತನ್ ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಒಂದು ಏನೋ ಒಂಥರ ಹೊರಗಡೆ ಬಂದಾಗ ಒಂದು ಹುಮ್ಮಸ್ ಬರುತ್ತೆ, ಅಂತ ಒಳ್ಳೆ ಚಿತ್ರ. ಕರ್ನಾಟಕದ ಪ್ರತಿಯೊಬ್ಬರು ಕೂಡ ಈ ಚಿತ್ರ ನೋಡ್ಬೇಕು sir. Beautiful movie, ultimate movie.
Super ಆಗಿದೆ, ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಆಕ್ಟಿಂಗ್ ಅಂತ ಸಕ್ಕತ್ತಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ sir, super
super super. Shivanna ಶಿವಣ್ಣನೇ
super super.
Super movie, crazy movie. ಒಂಥರ ಎಷ್ಟೊಂದು ದಿವಸ ಆದಮೇಲೆ ಮಫ್ತಿ ಲುಕ್ಕಲ್ಲಿ ಶಿವಣ್ಣ ಅವ್ರನ್ನ ನೋಡಿ ಖುಷಿ ಆಯಿತು. ಒಂದೊಂದು ಸೀನಲ್ಲಿ ಗೂಸ್ ಬಂಪ್ಸ್ ಬರುತ್ತೆ. ಈ ಥರನೇ ಮಾಡ್ತಾ ಇರಲಿ. More power to Shivanna. Shivanna Jai, Shivanna Jai, Shivanna Jai.
Cinema sir next level, ತುಂಬ ಖುಷಿ ಆಯ್ತು ಸಿನಿಮಾ ನೋಡಿ ನನಗೆ. ಇವಾಗ ರವಿ ಬಸ್ರೂರ್ ಸಿನಿಮಾ ಇಷ್ಟು ಸಿನಿಮಾದಲ್ಲಿ ಈ ಸಿನಿಮಾ ಸ್ವಲ್ಪ ಮ್ಯೂಸಿಕ್ನ ಬೇರೆ ಲೆವೆಲಿಗೆ ತಗೊಂಡೋಗಿದ್ದಾರೆ. BGM ಮಾತ್ರ ಬೇರೆ ಲೆವೆಲ್ ಇದೆ. ತಂಗಿ ಸೆಂಟಿಮೆಂಟು, ಆಮೇಲೆ ಶಿವಣ್ಣಂದು ಲಾಂಗ್ ಹಿಡ್ದು ಸ್ಟೈಲು, ನಡ್ಕೊಂಬರೋ ಸ್ಟೈಲು, ಅದು ಮಾತ್ರ ಚಿಂದಿ. ಎಲ್ಲರೂ ಸಿನಿಮಾ ಬಂದು ಥಿಯೇಟ್ರಲ್ಲಿ ಅನುಭವಿಸಿ, ಯಾಕಂದರೆ ಈ ಸಿನಿಮಾ Bhairathi Ranagal ತುಂಬ ಚೆನ್ನಾಗಿದೆ. ಆಮೇಲೆ ಅವ್ರು ಒಂದು ಡೈಲಾಗ್ ಹೇಳ್ಬಿಟ್ಟಿದ್ದಾರೆ, ನಾನು ತಾಳ್ಮೆ ಕಳ್ಕೊಂಡಾಗೆಲ್ಲ ತುಂಬ ಜನ ತಲೆಗಳು ಕಳ್ಕೊಂಡಿದ್ದಾರೆ ಅಂತ. ಆ ಡೈಲಾಗ್ ಮಾತ್ರ ಚಿಂದೆ, ಅವ್ರ ಎಂಟ್ರೆನ್ಸ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸಿನಿಮಾ ಮಾತ್ರ ನೆಕ್ಸ್ಟ್ ಲೆವೆಲ್. ನಾನಂತೂ ಇದು ಅಂತ ಹೇಳಬಲ್ಲೆ. ನೀವು ಮ್ಯೂಸಿಕ್ ಮಾತ್ರ ಬೇರೆ ಲೆವೆಲಲ್ಲಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಮೇಲೆ ನರ್ತನ್ ಸರ್, ಹ್ಯಾಟ್ಸ್ ಆಫ್ you, ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಕತೆ ಬರ್ದಿದ್ದೀರಾ. ಮಫ್ತಿ ಏನಿದೆ ಆ ಮಫ್ತಿ ಆ್ಯಕ್ಚುಲಿ ಇದು first part, Mufti second part, ಅದು ಮಫ್ತಿ ಫಸ್ಟ್ ಪಾರ್ಟ್ ತೋರಿಸಿದ್ದು ಸೆಕೆಂಡ್ ಪಾರ್ಟ್ ತೋರಿಸಿದ್ದಾರೆ. ಬಟ್ ಯಾವ್ದ್ರಲ್ಲಿ ಕನ್ಫ್ಯೂಸ್ ಆಗಲ್ಲ, ಇದೇ ಥರ ಆಗುತ್ತಂತ ಸಿನಿಮಾ ನೋಡ್ತಾ ನೋಡ್ತಾ ಗೊತ್ತಾಗ್ಬಿಡುತ್ತೆ. ಬಟ್ ಸಿನಿಮಾ ಮಾತ್ರ ಓವರ್ ಆಲ್ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸಿನಿಮಾ ಅಂತ ಫ್ಯಾಮಿಲಿ ಬಂದು ನೋಡುವಂಥ ಸಿನಿಮಾ ಇದು. ಎಲ್ಲರೂ ಫ್ಯಾಮಿಲಿ ಇವತ್ತೊಂದಿನ ಎಲ್ಲ ಫ್ಯಾನ್ಸ್ ಶೋ ಇದೆ, ಫ್ಯಾನ್ಸ್ ಎಲ್ಲ ನೋಡಲಿ. ನಾಳೆಯಿಂದ ಫ್ಯಾಮಿಲಿ ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಕರ್ಕೊಂಡ್ ಬನ್ನಿ ನಾಳೆ. ಯಾಕಂದ್ರೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಇದೆ, ಚಿಲ್ಡ್ರನ್ ಡೇಗೋಸ್ಕರ ಬಂದು ನೋಡಿ. ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡಿ, ದಯವಿಟ್ಟು ಸಿನಿಮಾ ನೋಡಿ.
ಆಗಿದೆ ಸರ್. ಶಿವಣ್ಣ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಬೊಂಬಾಟ್ ಸೂಪರ್ ಸರ್,
ತುಂಬಾ ಚೆನ್ನಾಗಿದೆ.
Cinema ತುಂಬ ಚೆನ್ನಾಗಿದೆ. ಶಿವಣ್ಣವರು ಮಾಡಿರುವಂಥ ಸಿನಿಮಾದಲ್ಲಿ ಇದೊಂದು ವಿಭಿನ್ನ ಪ್ರಯತ್ನ. ಇದರಲ್ಲಿ ಶಿವಣ್ಣವರು ನ್ಯಾಯವಾದಿಯಾಗಿ ಮತ್ತು ನೊಂದವರ ನೋವು ಮತ್ತು ನಲಿವುಗಳನ್ನ ತೀರಿಸುವಂಥ ಒಬ್ಬ ಭಾವನಾತ್ಮಕ ಜೀವಿಯಾಗಿ ಒಡನಾಡಿ ಹೋರಾಟ ಮಾಡಿ ಭಾಳಷ್ಟು ಸಿನಿಮಾದಲ್ಲಿ ಓಮ್ನಲ್ಲಿ ಬರೀ ರೌಡಿಜಮ್ ಮಾತ್ರ ನೋಡಿದ್ರಿ, ಇದರಲ್ಲಿ ಭಾಳಷ್ಟು ಕತೆ ಇದೆ ಮತ್ತು ನರ್ತನವರ ಪ್ರಯತ್ನ ಸಫಲ ಆಗುತ್ತೆ. ಇದರಲ್ಲಿ ಡೈರೆಕ್ಷನ್ ಟೀಮು ಮತ್ತು ಟೆಕ್ನಿಕಲ್ ಟೀಮ್ ಭಾಳಷ್ಟು ಹೆಮ್ಮೆ ಪಡುವಂಥ ಒಂದು ದೃಶ್ಯವನ್ನು ಚಿತ್ರೀಕರಿಸಿದ್ದಾರೆ. ಸೊ ಸಿನಿಮಾ 100 ಡೇಸ್ ಓಡೋದ್ರಲ್ಲಿ ಅನುಮಾನ ಏನಿಲ್ಲ. ಸಿನಿಮಾ 100 ಡೇಸ್ ಓಡೇ ಹೋಗುತ್ತೆ. ಶಿವಣ್ಣವರು ಇದರಲ್ಲಿ ಮೈಲಿಗಲ್ಲನ್ನ ಸ್ಥಾಪಿಸ್ತಾರೆ. ಇದುವರೆಗೂ ನೋಡಿರೋ ಸಿನಿಮಾಗಿಂತ ಇದು ವಿಭಿನ್ನವಾಗಿದೆ. ಜನಗಳು ಆದಷ್ಟು ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೇನೆ. ಜೈ ಶಿವಣ್ಣ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.